ಹಾಯ್, ಹಲೋ, ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿಯೇ ಹೇಗೆ ಕೊತ್ತಂಬರಿ ಸೊಪ್ಪನ್ನು ಬೆಳ್ಕೊಳ್ಬೋದು ಅಂತ ನಾನು ನಿಮಗೆ ತೋರಿಸ್ತಿದ್ದೇನೆ. ನಾನೆಲ್ಲ ಮೊದಲಿಗೆ ಈಗ ಗೊಬ್ಬರ ಹಾಕಿದ್ದೇನೆ. ನಾನು ಇದರ ಅಡಿಯಲ್ಲಿ ಗೊಬ್ಬರ ಇದೆ, ನಾನು ಬೇರೆ ಒಂದು ಗಿಡ ನೆಡಬೇಕಂತ ಗೊಬ್ಬರ ಹಾಕಿದ್ದೆ, ಹಾಗಾಗಿ ಅದೇ ಗೊಬ್ಬರ ಇದೆ. ಮೇಲಿಂದ ಸ್ವಲ್ಪ ಮಣ್ಣು ಹಾಕಿಬಿಟ್ಟು ನಾನು ಇದರ ಮೇಲೆ ಹಾಕುವಂತ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಹೇಳಿದರು ನಾನು ಹಾಕ್ತೇನೆ ಅಂತೇಳಿ. ಅದಕ್ಕೆ ನಾನು ಅವರಿಗೆ ಹಾಕಲಿಕ್ಕೆ ಕೊಟ್ಟೆ. ನಾನು ಇದಕ್ಕಿಂತ ಮೊದಲು ಹಾಕಿದ್ದೆ, ಹಾಗಾಗಿ ಅವರ ಹತ್ರ ಹಾಕಿಸುವ ಅಂತೇಳಿ. ಮತ್ತು ಮಣ್ಣನ್ನು ನಾನು ಅದಕ್ಕೆ ನಾನೇ ಹಾಕಿದ್ದೆ ಮೇಲಿಂದ, ಅವರಿಗೆ ಗೊತ್ತಾಗೋದಿಲ್ಲ ಅಂತೇಳಿ. ಇದು ಸ್ವಲ್ಪ ಹಾಕುವಾಗ ನಾವು ಒತ್ತೊತ್ತಾಗಿ ಹಾಕಬೇಕು, ಯಾಕಂದರೆ ಅದು ಗಿಡ ಒತ್ತೊತ್ತಾಗಿದ್ದರೆ ಮಾತ್ರ ಚೆನ್ನಾಗಿ ಬರ್ತದೆ, ಇಲ್ಲಾಂದರೆ ಚೆನ್ನಾಗಿ ಬರುವುದಿಲ್ಲ. ನೋಡಿ, ಇದರಲ್ಲಿ ಕೆಂಪು ಸೀಡ್ಸ್ ಇರ್ತದೆ, ಅದು ತುಂಬ ಒಳ್ಳೇದು ಬರ್ತದೆ, ಒಳ್ಳೆಯದಾಗಿ ಹುಡ್ತದೆ. ಹಸಿರಾಗಿ ಬರ್ತದೆ ಸ್ವಲ್ಪ, ಅದು ಒಳ್ಳೆಯದು ಬರುವುದಿಲ್ಲ. ನಾವೀಗ ಅಂಗಡಿಯಿಂದ ತರ್ತೇವಲ್ಲ ಕುಕ್ಕಿಂಗಿಗೆ ಅಂತ, ಅದರಲ್ಲಿ ನಾವು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ನಾವು ಬೇರೆ ಏನು ಅದಕ್ಕಾಗಿ ಸೀಡ್ಸ್ ತರಬೇಕಂತಿಲ್ಲ. ನಾನಿದು ಅಡಿಗೆಗೆ ತಂದದ್ದು, ಇದು ಹಾಗೆ ಹಾಕಿದ್ದೇನೆ. ಇದು ನನಗೆ ಹುಟ್ಟಿ ಬಂದಿದೆ ಚಂದ. ನೋಡಿ, ಇದಕ್ಕೆ ಮೇಲಿಂದ ಮಣ್ಣು ಹಾಕ್ತಾ ಇದ್ದೇನೆ. ಫುಲ್ ಇದಕ್ಕೆ ದಪ್ಪದಲ್ಲಿ ಮಣ್ಣು ಹಾಕಬೇಕು, ಯಾಕಂತ ಹೇಳಿದ್ರೆ ಫುಲ್ ಕವರ್ ಆಗಬೇಕದು. ಮಣ್ಣಿನ ಮೇಲೆ ಇರಬಾರ್ದು. ಮಣ್ಣಿನ ಮೇಲೆ ಇದ್ದರೆ ಒಂದು ಗೆಲ್ಲು ಬರುವಾಗ ಅದರದ್ದು ಒಂದು ಎಲೆ ಹಾಕುವಾಗ ಅದು ಕೆಳಗೆ ಬೀಳ್ತದೆ. ಹಾಗಾಗಿ ಟೈಟಾಗಿ ಬುಡ ಟೈಟಾಗಿ ಬರಬೇಕು. ಮತ್ತು ನಾವು ಮೇಲಿಂದ ಗೊಬ್ಬರ ಎಲ್ಲ ಹಾಕಲಿಕ್ಕೆ ಅಷ್ಟು ಸರಿಯಾಗುವುದಿಲ್ಲ. ನಾವು ಅಡಿಯಲ್ಲೇ ಸುಫಲ ಮತ್ತು ನಮಗೆ ಯಾವುದು ಕಾಂಪೋಸ್ಟ್ ಬೇಕಾದ ಹಾಕ್ಕೊಳ್ಬೇಕು. ಆನಂತರ ಬೀಜವನ್ನು ಹಾಕಬೇಕು. ಇದಕ್ಕೆ ತುಂಬ ಟೈಮ್ ಏನು ತಕ್ಕೊಳ್ಳೋದಿಲ್ಲ, ಒಂದು ತಿಂಗಳಲ್ಲಿ ಎಲ್ಲ ಫುಲ್ಲು ರೆಡಿ ಆಗ್ತದೆ. ನಾನು ಇದಕ್ಕೆ ಫುಲ್ಲು ಮಣ್ಣು ಹಾಕಿದ್ದೇನೆ ಮತ್ತು ಇದಕ್ಕೆ ನೀರು ಹಾಕ್ತಿದ್ದೇನೆ. ನೋಡಿ, ನೀರು ಹಾಕುವಾಗ ಈ ಥರ ಸ್ಪ್ರಿಂಕ್ಲರ್ ಥರ ಹಾಕಬೇಕು, ಯಾಕಂತೇಳಿ ಒಮ್ಮೆಲೆ ಹಾಕಿದರೆ ಅದು ಕಿತ್ತೋಗುವ ಸಾಧ್ಯತೆ ಇರ್ತದೆ. ಇಲ್ಲಾಂದರೆ ಒಂದು ಇದು ಬರೋದು ಟಿಶ್ಯೂ ಪೇಪರನ್ನು ಇಟ್ಬಿಟ್ಟು ಟಿಶ್ಯೂ ಪೇಪರಿಂದ ಮೇಲಿಂದ ಮಣ್ಣು ನೀರು ಹಾಕಿದರೆ ಅದು ಒಳ್ಳೆಯದಾಗಿ ಬರ್ತದೆ. ನಾನು ಹಾಗೆ ಹಾಕಿಲ್ಲ, ಟಿಶ್ಯೂ ಪೇಪರ್ ಹಾಕಿಲ್ಲ, ಒಂದು ಸ್ವಲ್ಪ ಮೇಲು ಅಂತ ಅದಕ್ಕೆ ಮತ್ತೆ ಮೇಲೆ ಮಣ್ಣು ಹಾಕ್ತೇನೆ. ಮಣ್ಣು ಹಾಕಿ ಫುಲ್ ಮತ್ತೆ ಕವರ್ ಮಾಡ್ತೇನೆ, ಯಾಕಂದರೆ ಮತ್ತೆ ಅದು ಮೇಲಿದ್ದು ಬೀಜ ಮತ್ತೆ ಮೊಳಕೆ ಆಗೋದಿಲ್ಲ. ಹಾಗಾಗಿ ಅದು ತೇವಾಂಶ ಜಾಸ್ತಿ ಎಲ್ಲಿರ್ತದೆ ಹಾಗೆ ಅಲ್ಲಿ ಬೇಗ ಹುಟ್ಟಿ ಬರ್ತದೆ. ಹಾಗಾಗಿ ನಾನು ಇಟ್ಟದ್ದು ಸ್ವಲ್ಪ ಕ್ರಾಸಲ್ಲಿ ಇಟ್ಟಿದ್ದೇನೆ, ಇಲ್ಲಿ ಕಾಣುವುದಿಲ್ಲ. ಹೀಗೆ ಕವರ್ ಮಾಡಬೇಕು, ಕವರ್ ಮಾಡಲಿಲ್ಲ ಅಂದರೆ ಒಳ್ಳೆಯದಾಗೋದಿಲ್ಲ. ಮಣ್ಣು ಎಷ್ಟು ಕವರ್ ಆಗಿರುತ್ತೆ ಅಷ್ಟು ಚೆಂದ ಬರುತ್ತೆ. ನೋಡಿ, ನಾನು ಕ್ರಾಸಾಗಿ ಇಟ್ಟಿದ್ದಕ್ಕೆ ಒಂದು ಕ್ರಾಸಲ್ಲಿ ಬಂದಿದೆ ನೋಡಿ, ಹುಟ್ಟಿ ಬಂದಿದೆ. ಅಂದರೆ ನಾವು ನೀರು ಹಾಕ್ತೇವಲ್ಲ, ಅದು ತೇವಾಂಶ ಜಾಸ್ತಿ ಎಲ್ಲಿರ್ತದೆ ಅಲ್ಲಿ ಬೇಗ ಹುಟ್ಟಿ ಬರ್ತದೆ. ನೋಡಿ ಹೇಗೆ ಹುಟ್ಟಿ ಬಂದಿದೆ ನೋಡಿ. ಇದು ನಮ್ಮ ಮನೆಯಲ್ಲೇ ಮಾಡಿರೋದು, ನಾನು ನಿಮಗೆ ಸುಳ್ಳು ಮಾಹಿತಿ ಕೊಡಲಿಲ್ಲ. ನೀವು ಸಹ ಮಾಡ್ಕೊಳ್ಳಿ, ಯಾಕಂತೇಳಿದರೆ ಅಂಗಡಿಯಿಂದ ತರ್ತೇವೆ, ಸ್ವಲ್ಪ ಹಾಳಾಗ್ತದೆ, ಸ್ವಲ್ಪ ತಿಂತೇವೆ. ಹಾಗಾಗಿ ನಮ್ಮ ಮನೆಯಲ್ಲೇ ಮಾಡಿದ್ದಂತೇಳಿ ನಮಗೆ ತುಂಬ ಇಷ್ಟ ಆಗ್ತದೆ ತಿನ್ನಲಿಕ್ಕೆ. ನೋಡಿ, ಇಲ್ಲಿ ಮೊಳಕೆ ಮೊಳಕೆ ಆಗಿದೆ. ಒಂದು ಸೈಡಿಂದ ಸಣ್ಣ ಸಣ್ಣ ಮೊಳಕೆ ಒಂದೊಂದು ಬಂದಿದೆ, ಒಂದು ಸೈಡ್ ಫುಲ್ಲು ಇದಾಗಿದೆ, ಹುಟ್ಟಿ ಬಂದಿದೆ. ನೋಡಿ ಹೇಗೆ ಹುಟ್ಟಿ ಬಂದಿದೆ ನೋಡಿ, ಚಂದ ಬಂದಿದೆ ಅಲ್ವಾ.
ನೀವು ಸಹ ಹೀಗೆ ಮಾಡ್ಕೊಳ್ಬೋದು ತಿನ್ನಲಿಕ್ಕೆ. ಯಾಕಂತ ಹೇಳಿದರೆ ನಾವು ತಂದದಕ್ಕಿಂತ ಬೆಳೆದದ್ದು ತುಂಬ ಖುಷಿ ಕೂಡ ಆಗ್ತದೆ ತಿನ್ನಲಿಕ್ಕೆ. ಹಾಗಾಗಿ ನೀವು ಕೂಡ ಮಾಡಿ, ನೀವು ಕೂಡ ನನಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟಲ್ಲಿ ಹೇಳಿ ನಾನು ಮಾಡಿದೆ ಅಂತ, ನನಗೆ ಸಹ ಖುಷಿ ಆಗ್ತದೆ. ನೋಡಿ, ಚಂದ ಹುಟ್ಟಿ ಬಂದಿದೆ. ಇದು ನಾನು ಮೊದಲು ಮಾಡಿದ್ದು ಗಿಡ. ಇದು ಇವಾಗ ತೆಗಿಲಿಕ್ಕೆ ಬಂದಿದೆ, ನಾನು ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದೇನೆ. ನಿಮಗೆ ಸಹ ಈ ಮಾಹಿತಿ ಇಷ್ಟ ಆದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಕೇಳ್ತಾ ಕೇಳಿಕೊಳ್ತೇನೆ. ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರಲಿ ಅಂತ ಕೇಳ್ಕೊಳ್ತೇನೆ. ಬಾಯ್ ಬಾಯ್.